ಖಾನಾಪುರ ಬಿಸಿಯೂಟ ಸೇವಿಸಿ ಮೂವತ್ತು ಮಕ್ಕಳು ಅಸ್ವಸ್ಥ. Belagavi ತಾಲೂಕಿನ ಮಾರ್ಕಂಡೇಯ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟ ಸೇವಿಸಿ ಮೂವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥಗೊಂಡ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ. ನಿನ್ನೆ ಎಲ್ಲ ಮಕ್ಕಳು ಮಧ್ಯಾಹ್ನ ಬಿಸಿಯೂಟ ಸೇವಿಸಿದ ಕೆಲವೇ ನಿಮಿಷಗಳಲ್ಲಿ ಅಸ್ವಸ್ಥರಾದರು. ಕೆಲವರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿತ್ತು. ಶಿಕ್ಷಕರು ಒಬ್ಬೊಬ್ಬರನ್ನಾಗಿ ಮಕ್ಕಳನ್ನು ಆಸ್ಪತ್ರೆಗೆ ದಾಖಲಿಸಿದರು. ಕಾಕತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ತಗೊಂಡ್ ಹೋಗಿ ಮತ್ತು ಸಂಜೆ ನಾವು ಆರು ಗಂಟೆಗೆ ಬರ್ತೀವಿ ಮನೆಗೆ ರೀ. ಒಂದು ಗಂಟೆದಾಗ ಊಟ ಕೊಟ್ಟಾರ್ರಿ ಅವರು. ಒಂದು ಗಂಟೆದಾಗ ಊಟ ಕೊಟ್ಟಾರ್ರಿ. ಸರ್ಗಳು ಟೀಚರ್ಗಳಿಗೆ ತಿಳಿದೈತ್ರಿ ಅದು ಫಸ್ಟ್ ಹಲ್ಲಿ ಬಿದ್ದೈತೆ ಅಂತೇಳಿ. ಸರ್ಗಳು ಟೀಚರ್ಗಳು ಸ್ವಲ್ಪ ಕೇರ್ ಮಾಡ್ರೆ ನಮ್ಮ ಮಕ್ಳಿಗೆ ಏನು ಪ್ರಾಬ್ಲಮ್ ಆಗ್ತೈತೆ ಇನ್ನೂ ಮಟ್ಟ ಆಗ್ತಿರಕಿಲ್ರಿ, ಅದು ಇಷ್ಟು ತ್ರಾಸ ಆಗ್ತಿರಕಿಲ್ರಿ.
ಏನು ಆಗಿಲ್ಲ ಅಂತ
ಈಗ ಆಗಿಲ್ಲ ಬಿಡ್ರಿ, ಅಕಸ್ಮಾತ್ ಆಗಿರ ಏನು ಆಗ್ತೈತ್ರಿ? ನಮ್ಮ ಮಕ್ಳು ವಯಸ್ಸಿಗೆ ಬಂದವ್ರಿ ಈಗ. ನಮ್ಮ ಮಕ್ಳಿಗೆ ಆಗಿರ ಯಾರು ಯಾರು ಹೊಣೆ ಆಗ್ತದೆ? ಯಾರು ಸರ್ಕಾರ ಬರ್ತೈತ್ರಿ?
ಅಲ್ಲ, ಮೊದಲು ಊಟದಾಗ ಏನೋ ತೊಂದರೆ ಆಗ್ತಿತ್ತು, ಮೊದ್ಲು ಹೇಳ್ಕೊಂಡಿದ್ರು ನಾವು ಸರಿಯಾಗಿ ಊಟ ಕೊಡೋಂಗಿಲ್ಲ.
ಫಸ್ಟ್ ಹೇಳ್ಕೊಂಡಿರ್ರಿ. ಮತ್ತು ಊರು ಊರಿನ ಅಧ್ಯಕ್ಷರದಾರಿ ನೋಡ್ಕೋತಾರಂತ ನಾವು ಇನ್ನೂ ಮಟ್ಟ ಸಾಲಿಗೆ ಅದು ಹೋಗಿಲ್ರಿ ಹೋಗಿಲ್ರಿ. ಮತ್ತು ಈಗ ಈ ಥರ ಆದ್ರೆ ನಮ್ಮ ಮಕ್ಳಿಗೆ ಹಿಂಗೆ ಆಗೈತೆ ಅಂದ್ರೆ ನಮ್ಗೆ ಆಗೋದನ್ನಾರಲ್ಲ ತ್ರಾಸ ರೀ.
ಏನಂತ ಹೇಳುದಮ್ಮ ಬಂದ್ ಮಕ್ಕಳು?
ಮಕ್ಕಳು ರೀ, ಸಾಲ್ಯಾಗ ಹಲ್ಲಿ ಬಿದ್ದೈತಿ, ನಾವೆಲ್ಲ ಊಟ ಮಾಡಿದ್ವು ನಮ್ಗೆ ತ್ರಾಸ ಆಗೈತಿ ಅಂತ ಹೇಳ್ರಿ.
ಎಷ್ಟು ಜನಕ್ಕೆ ಹೆಂಗೆ ಅಲ್ಲಿ ಬಿದ್ರೆ ಒಬ್ರು ಇಬ್ರು ಆಗಿದ್ರು, ಎಷ್ಟು ಜನ ಒಮ್ಮೆ ಬರಾಕತ್ತಾರ?
ಈಗ ಒಂದು ಒಂದ್ಸಲ ನೀಡಾಕತ್ತಂದ್ರೆ ಎಲ್ಲರಿಗೂ ನೀಡ್ತಾರೆ ಸರ್. ಈಗ ಒಂದ್ಸಲ ಹಲ್ಲಿ ಅದು ಕಾನೂನು ಮಟ್ಟ ನೀಡಿದಾರ್ರಿ ಅವ್ರು. ಮತ್ತು ಅಷ್ಟು ಜನ ಹುಡುಗರಿಗೆಲ್ಲ ತ್ರಾಸ ಆಗತೈತೆ ರೀ ಅದು.
ಅಲ್ಲಿಗ ಹುಡುಗರು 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 ಹೇಳಿಲ್ರಿ ಮನ್ಯಾಗ ಸಾಲ್ಯಾಗ ಅಲ್ಲಿ ಬಿದ್ದಿದೆ ಅಂತ ಹೇಳಿ.
ನಾವೆಲ್ಲ ಕೆಲ್ಸಕ್ಕೆ ಹೋದ್ರ ದವಾಖಾನೆ ಹೋದ್ಮೇಲೆ ಗೊತ್ತಾಗೈತ್ರಿ ನಮಗೆ.
ನಿಮಗಲ್ರಿ, ಇವ್ರ ಮಾಸ್ತರ್ಗಳಿಗೆ ಏನು ಹೇಳಿಲ್ರಿ?
ಮಾಸ್ತರ್ಗಳು ನಮ್ಗೇನು ತಿಳಿಸಿಲ್ರಿ. ಹುಡುಗರಿಗೆ ಆರಾಮಿಲ್ಲ ಆದ್ಮ್ಯಾಕ ಗೊತ್ತಾತ್ರಿ ನಮಗೆ. ನಮ್ಮ ಹೆಸರು ರೀ ಬರ್ಮಕ್ಕ ಗುಜನಾಳ್.
ಒಮ್ಮೆ ಹೇಗೆ ಹೆದರ್ತಾರ್ರಿ ಸರ್? ನಾವು ನೋಡ್ರಿ ಕೆಲ್ಸಕ್ಕೆ ಹೋಗಿರ್ತೇವ್ರಿ, ಮನ್ಯಾಗ ಇರಂಗಿಲ್ರಿ, ಎಲ್ಲ ಸ್ಕೂಲ್ ಹೋಗಿರ್ತಾವ. ಅವ್ರದ ಜವಾಬ್ದಾರಿ ಇರ್ತೈತಿಲ್ರಿ ಅದು. ಈಗ ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು ನೋಡ್ಕೋಬಾರ್ದು ಅವ್ರಿಗೆ ಗೊತ್ತಿರ್ಬೇಕ್ರಿ ಅದು, ನಮಗಲ್ಲ. ಊಟ ಸರಿಯಾಗಿ ಕೊಡ್ಬೇಕಿಲ್ರಿ, ಅಡ್ಗೆ ಮಾಡೋರು ಸರಿಯಾಗಿ ಮಾಡಬೇಕು, ಇವರು ಸ್ವಲ್ಪ ಚೆಕ್ ಮಾಡಬೇಕು. ಈಗ ಎರಡು ಎರಡು ಮೂರು ಸಲ ಮಕ್ಕಳು ಹೇಳ್ದಾಗೂ ಕೇರ್ ತೊಗೊಂಡಿಲ್ಲ ಅವ್ರು.
ಅಂದ್ರೆ ಈಗ.
ಹಿಂದೆನೂ ಆಗೈತ್ರಿ.
ಈಗ ಈ ಸ್ವಲ್ಪ ನುಸಿಯನ್ನು ಹುಳವನ್ನು ಏನು ಬಿದ್ರೂ ಕೇರ್ ತಗೊಂಡಿಲ್ಲ ಅವರು. ಮಕ್ಳು ಬಂದು ಮನ್ಯಾಗ ಹೇಳಿದಾರೆ ನಮಗೆ.
ಅಲ್ಲ, ಅವ್ರೇನಂತಾರ್ರಿ
ಆದ್ರೆ ನಾವೇನೋ ಸುಮ್ಮನೆ ಹೋಗ್ಬಾರ್ದು, ಸಾಲಿ ನಮ್ಮ ನಮ್ಮೂರು ಸಾಲಿ ಅಂತ ನಾವು ಸ್ವಲ್ಪ ತಡ್ಕೊಂಡಿದ್ವಿ ರೀ.
ಅಲ್ಲ ಅವ್ರೇನಂತಾರ್ರಿ ಬ- ಬರೇ ಹಲ್ಲಿ ಬಿದ್ದಿತ್ತು, ಅದಾದ್ಮ್ಯಾಗ ನಾವು ಮತ್ತೆ ಬೇರೆ ಊಟ ಮಾಡಿ ಅಡ್ಗೆ ಹಾಕ್ಯಾವ ಅವ್ರಿಗೆ ಏನಾಗಿಲ್ಲ.
ಬ್ಯಾರೆ ಊಟ ಇಪ್ಪತ್ತು ಜನ ಹುಡುಗರಿಗೆ ಅಷ್ಟ ಹಾಕ್ಯಾರಂತ್ರಿ ಅವ್ರು, ಉಳ್ಕಿದ ಹುಡುಗರಿಗೆ ಹಾಕಿಲ್ಲ. ಪೈಲ ಏನು ಊಟ ಮಾಡಿದವ್ರಲ್ಲ ಅವ್ ಮೊದಲು ಊಟ ಮಾಡಿದವ್ರಿ.
ಎಲ್ಲ ಹುಡುಗರು ಹುಡುಗರು ಊಟ ಮಾಡಿದಾವ್ರಿ. ಮತ್ತ ಫಸ್ಟ್ ಏನ್ರಿ ಸರ್ ಹೋಗಿ
ಇವ್ರು
ಮತ್ತು ಸರು ಊಟ ಮಾಡಿದಾರಂತ್ರಿ, ನಮ್ಮ ಮಕ್ಳು ಹೇಳಿದಾರ ಸರ್ ಊಟ ಮಾಡಿದಾರು, ಸರ್ದೇನು
ಟೀಚರ್ ಹೋಗಿ ಹಲ್ಲಿ ಬಿದ್ದೈತಿ ಅಂತ ಗೊತ್ತಾಗೈತಿ.
ಅಂದ್ರೆ ಈಗ ಇವ ಇವರ ಸುಳ್ಳು ಹೇಳತ್ತಾರಂತ್ರಿ.
ತಪ್ಪಿಲ್ಲ, ಸರ್ ಏನು ತಪ್ಪಿಲ್ಲ, ಅಡ್ಗೆ ಮಾಡಾರ್ದ ಪ್ರಾಬ್ಲಮ್ ರೀ ಅದು.
ಈಗ ಎಷ್ಟು ಮಕ್ಳು ಅದಾರಮ್ಮ ಎಲ್ಲ ಎಲ್ಲ
ಎಲ್ಲ ಸೇರಿ ಒಂದು ಐವತ್ತು ಜನ ಮಕ್ಕಳಾದ್ರು ಅದಾರ್ರಿ ಸರ್, ನಲ್ವತ್ತೈವತ್ತು ಜನ ಅದಾರ.
ನಿಮ್ಮ ಮನೆಗೆ ಬರಂತೆ ಎಲ್ಲ ಹೊಟ್ಟೆ ಏನಂತ
ನಮ್ಗೆ ಕೆಲ್ಸಕ್ಕೆ ಹೋಗಿದ್ದು ನಮ್ಗೆ ಗೊತ್ತೇ ಇಲ್ರಿ ಸರ್. ನಮ್ಮ ಮನೆಯವರು ಆಜು ಬಾಜುಕ್ನವರೆಲ್ಲ ದವಾಖಾನಿಗೆ ತೊಗೊಂಡು ಹೋಗಿದಾರ್ರಿ, ನಮಗೇನು ಗೊತ್ತಿಲ್ರಿ.
ಏನ್
ಅವ್ರಿಗೆ ಹೊಟ್ಯಾಗ ತ್ರಾಸದು ಚಕ್ಕರ್ ಬರೋದು ಆಗಾಕತ್ತೈತೆ ಅಂತ್ರಿ. ಮತ್ತು ಆಮೇಲೆ ಇಂಜೆಕ್ಷನ್ ಮಾಡ್ಸ್ಕೊಂಬರಾಕಾಗಿ ಹೋಗಿದ್ದು ರೀ ನಾವು.
ಇವ್ರು
ಅಲ್ಲಿ ಅಲ್ಲಿ ಇಂಜೆಕ್ಷನ್ ಮಾಡ್ಸಿದಾಕ್ರಿ ಮತ್ತೆ ಮತ್ತೆ ಜಾಸ್ತಿ ಆತ್ರಿ ಅಲ್ಲಿ ಚಕ್ಕರ್ ಬರೋದು.
ಅಲ್ಲಿ ಏನಾಗಿಲ್ಲ, ಬರೇ ಏನೂ ಆಗಿಲ್ಲ ಅಂತಾರ ಇವ್ರು. ಅಂಜಿದಾರ ಹುಡುಗರ.
ಏನೂ ಆಗಿಲ್ಲ, ಏನೂ ಆಗ ಈಗ ಮಕ್ಳು ಅಂದ್ರೆ ಎಲ್ಲ ಮಕ್ಕಳು ಅಷ್ಟೇ ರೀ.
ನಿಮ್ಮ.
ಅವ್ರಿಗೆ ಆದ್ರೂ ಮಕ್ಳ, ನಮಗಾದ್ರೂ ಮಕ್ಳ ರೀ. ಅವರು ಸ್ವಲ್ಪ ನಮ್ಗೆ ಗೊತ್ತಾಗೋಕ್ಕಿಂತ ಮುಂಚೆನ ಕೇರ್ ತಗೋಬೋದಾಗಿತ್ತಲ್ರಿ.